ಎಲ್ಲರಿಗೂ ಶರಣು ಶರಣಾರ್ಥಿಗಳು ಹಾಗೂ ವಿಶ್ವಗುರು ಬಸವಣ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹನ್ನೆರಡನೇ ಶತಮಾನ ಕರ್ನಾಟಕದ ಒಂದು ಸಂದರ್ಭದಲ್ಲಿ ಒಂದು ತೇಜೋಮಯವಾದ ಕಾಲಘಟ್ಟ ಅಂತ ಅನಿಸ್ಕೊಳ್ಳುತ್ತೆ. ಆ ಕಾಲಘಟ್ಟದಲ್ಲಿ ಯುಗದ ಉತ್ಸಾಹದ ಬುಗ್ಗೆ, ದಯೆಯ ಮೂರ್ತಿ, ವಿಚಾರವಾದಿ, ವಿಭೂತಿ ಪುರುಷ, ವಿಶ್ವದ ದಾರ್ಶನಿಕ, ಭಕ್ತಿ ಭಂಡಾರಿ, ವಿಶ್ವಗುರು ಜಗಜ್ಯೋತಿ, ಇದೆಲ್ಲದಕ್ಕಿಂತ ಮಿಗಿಲಾಗಿ ಸಾಂಸ್ಕೃತಿಕ ನಾಯಕನೆಂದೇ ಪ್ರೀತಿ ಅಭಿಮಾನದಿಂದ ಗುರುತಿಸಿಕೊಂಡ, ಕರೆಯಿಸಿಕೊಂಡ ನಮ್ಮ ಬಸವೇಶ್ವರರ ಜಯಂತಿಯ ನಿಮಿತ್ತವಾಗಿ ವಿ ಎಸ್ ಎನ್ ಎ ಸಂಸ್ಥೆಯವರು ಇವತ್ತು ಶರಣ ಚಿಂತನೆ ಮತ್ತು ಸಂದೇಶಗಳನ್ನ ಅಮೇರಿಕಾದಂತಹ ದೂರದ ದೇಶದಲ್ಲಿ ಅವರು ಪಸರಿಸ್ತಾ ಇರುವಂತದ್ದು ನಿಜಕ್ಕೂ ಶ್ಲಾಘನೀಯ ಕೆಲಸ ಆಗಿದೆ. ಆ ಕಾರಣದಿಂದ ಆ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶರಣ ಶ್ರೀ ಹರೀಶ್ ಹಿರೇಮಠ್ ಮತ್ತು ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳನ್ನ ಈ ಒಂದು ಕಾರ್ಯಕ್ಕೆ ನಾವು ತುಂಬು ಹೃದಯದಿಂದ ಅಭಿನಂದಿಸ್ತಾ ಇದ್ದೇವೆ. ನಿತ್ಯವೂ ಎದುರುಗೊಳ್ಳುತ್ತಿರುವಂತಹ ತಲ್ಲಣಗಳು, ಬೆಚ್ಚಿ ಬೀಳಿಸ್ತಾ ಇರುವಂತಹ ಘಟನೆಗಳಿಂದ ದಿನದಿಂದ ದಿನಕ್ಕೆ ಜಾಗತಿಕ ಶಾಂತಿ ನೆಮ್ಮದಿ ಕದಡ್ತಾ ಇದೆ. ಈ ಕಾರಣದಿಂದ ಇಂತಹ ದುರಿತ ಕಾಲಘಟ್ಟದಲ್ಲಿ ಮಾನಸಿಕ ಶಾಂತಿ ಅನಿವಾರ್ಯವೂ ಮತ್ತು ಅವಶ್ಯಕವೂ ಆಗಿರುವ ಕಾರಣದಿಂದ ಈ ಒಂದು ಸಂಸ್ಥೆಯ ವೇದಿಕೆಯಲ್ಲಿ ವಿಶ್ವಶಾಂತಿಗೆ ಶರಣರು ನೀಡಿದ ಸಂದೇಶಗಳು ಅಂತನ್ನುವಂಥ ವಿಷಯದ ಮೇಲೆ ನನ್ನ ಕೆಲವೊಂದು ವಿಚಾರಗಳನ್ನ ನಾನು ಸಂಕ್ಷಿಪ್ತದಲ್ಲಿ ಹಂಚಿಕೊಳ್ಳುವುದಕ್ಕೆ ಬಯಸ್ತಾ ಇದ್ದೇನೆ. ಶರಣ ಬಂಧುಗಳೇ, ಇವತ್ತು ಭೌತಿಕವಾದಂತಹ ಮಾನವರ ಸಾಧನೆ ನಮ್ಮನ್ನೆಲ್ಲ ನಿಬ್ಬೆರಗುಗೊಳಿಸ್ತಾ ಇದೆ. ಎಷ್ಟೊಂದು ಆವಿಷ್ಕಾರಗಳು ಮನುಷ್ಯನನ್ನ ಇವತ್ತು ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾವೆ ಅಂದ್ರೆ ಅದನ್ನ ಊಹಿಸಿಕೊಳ್ಳುವುದಕ್ಕೂ ಅಸಾಧ್ಯ. ಆದ್ರೆ ನಮಗೆ ಒಂದು ದುರಂತ ಕಾಡ್ತಾ ಇದೆ. ಆ ದುರಂತ ಏನು ಅಂತಂದ್ರೆ, ಮಾನವ ತನ್ನ ಸಾಧನೆಯ ಭರದಲ್ಲಿ ಅಂತಃಕರಣವನ್ನ ಮರೀತಾ ಹೋಗ್ತಾ ಇದ್ದಾನೆ, ಸಂಬಂಧಗಳ ಕೊಂಡೆಗಳನ್ನ ಕಳಚಿಕೊಂಡು ನಡೀತಾ ಇದ್ದಾನೆ. ಇಲ್ಲಿ ಇವತ್ತು ಅವ್ಯಾಹತವಾಗಿ ಪ್ರಕೃತಿಯ ಮೇಲೆ ದಾಳಿಯಾಗ್ತಾ ಇದೆ, ಹೆಣ್ಣಿನ ಮೇಲೆ ದಾಳಿಯಾಗ್ತಾ ಇದೆ. ಅಷ್ಟೇ ಅಲ್ಲ, ದೇಶ ದೇಶಗಳ ಮೇಲೆ, ಭಾಷೆ ಭಾಷೆಗಳ ಮೇಲೆ, ಧರ್ಮ ಧರ್ಮಗಳ ನಡುವೆ, ಬಣ್ಣ ಬಣ್ಣಗಳ ನಡುವೆ ಅದೆಷ್ಟೊಂದು ಸಂಘರ್ಷಗಳು ನಡೀತಾ ಇದ್ದಾವೆ. ಇಷ್ಟೇ ಅಲ್ಲ, ನಮ್ಮ ಬದುಕು ಇವುಗಳಿಂದಾಗಿ ಶಾಂತಿ ಕಳೆದುಕೊಳ್ಳುವುದರ ಜೊತೆಗೆ ನಮ್ಮ ಸೌಹಾರ್ ಸೌಹಾರ್ದತೆಯ ಸೌಧವೂ ಕೂಡ ಕುಸಿತಾ ಇರುವಂತದ್ದು ದುರಂತದ ಸಂಗತಿ. ಇವತ್ತು ನಮ್ಮ ಕಣ್ಣೆದುರಿಗೆ ಮೊನ್ನೆ ತಾನೇ ನಡೆದಿರುವಂತಹ ಉಕ್ರೇನ್ ಮತ್ತು ರಷ್ಯಾದ ಯುದ್ಧ, ಅದರ ಹಸಿ ಹಸಿ ಘಟನೆಗಳು ಕಣ್ಮುಂದೆ ಇದ್ದಾವೆ. ಅದು ತಂದೊಡ್ಡಿದಂತಹ ಸಾವು ನೋವುಗಳು ಜಗತ್ತನ್ನೇ ತಲ್ಲಣಗೊಳಿಸಿದ್ದಾವೆ. ಮಾನವನ ಸೃಷ್ಟಿಯ ಅಣುಬಾಂಬು ಯಾವಾಗ, ಯಾವ ದೇಶದ ಮೇಲೆ, ಯಾವ ಕ್ಷಣದಲ್ಲಿ ಆ ದೇಶವನ್ನ ಛಿದ್ರ ಮಾಡುತ್ತೋ ಅಂತನ್ನುವಂತಹ ಆತಂಕದಲ್ಲಿ ನಾವೆಲ್ಲರೂ ಇದ್ದೇವೆ. ದ್ವೇಷಾಸೂಯೆಗಳೇ ಇಂದಿನ ಮನುಷ್ಯನ ಹೃದಯವನ್ನ ಆಳ್ತಾ ಇದೆ. ಮಾನವೀಯತೆಯನ್ನ ಕಳೆದುಕೊಂಡ ಮಾನವರ ಪ್ರಗತಿ ಇವತ್ತು ದುರಂತವನ್ನ ನಮಗೆ ಹುಟ್ಟು ಹಾಕ್ತಾ ಇರುವಂತದ್ದು ವರ್ತಮಾನದ ವಿಷಾದವಾಗಿ ಕಾಡ್ತಾ ಇದೆ. ಇಂತಹ ಪ್ರಕ್ಷುಬ್ಧ ವಾತಾವರಣದಲ್ಲಿ ಮತ್ತೆ ಮತ್ತೆ ನಮಗೆ ಶರಣ ಸಾಹಿತ್ಯ ತುಂಬಾ ತುಂಬಾ ಅವಶ್ಯಕ ಅನಿಸುತ್ತೆ.
ಶರಣರು ರಚಿಸಿದ ಆ ವಚನಗಳಲ್ಲಿ ಅದೆಷ್ಟೊಂದು ಶಾಂತಿ ಸೌಹಾರ್ದತೆಯ ಅಂಶಗಳು ಹರಳುಗಟ್ಟಿವೆ ಎಂದರೆ ಕದಡಿದ ಮನಗಳಿಗೆ ಸಮಾಧಾನವನ್ನ ಹೇಳುವ, ಸಾಂತ್ವನ ಮಾಡುವ ಔಷಧಿಯ ಗುಣಗಳು ಅದರಲ್ಲಿವೆ. ಅವೆಲ್ಲ ಅದರಕ್ಕೆ ಕಹಿ ಎನಿಸಿದರೂ ಕೂಡ ಉದರಕ್ಕೆ ಸಿಹಿಯಾಗಿ ನಮ್ಮನ್ನ ಶಾಂತಿಯುತ ಬದುಕಿಗೆ ಕೊಂಡೊಯ್ತಾ ಇದ್ದಾವೆ ಅಂತನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿ ನಾವು ಒಪ್ಪಿಕೊಳ್ಬೇಕಾದಂತ ಸಂಗತಿಯಾಗಿದೆ. ಆ ಕಾರಣದಿಂದಲೇ ಇವತ್ತು ಶರಣರ ಸಂದೇಶಗಳು ಮತ್ತೆ ಮತ್ತೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಮತ್ತು ದೇಶದ ಆಚೆಯೂ ಕೂಡ ಅದು ಬೇಕು ಅಂತ ಅನಿಸುತ್ತೆ. ಈ ಶಾಂತಿ ಮತ್ತು ನೆಮ್ಮದಿಯನ್ನ ನಾವು ಕಂಡುಕೊಳ್ಬೇಕಾದ್ರೆ ಶರಣರು ಹೇಳುವಂತೆ ತುಂಬಾ ಸಹಜವಾದ ಬದುಕನ್ನ ಬದುಕ್ಬೇಕಾಗುತ್ತೆ. ಈ ಪ್ರಕೃತಿಯಲ್ಲಿ ನಾವು ಪ್ರಕೃತಿ ಸಹಜವಾಗಿ ಬದುಕಿದಾಗ ಮಾತ್ರ ನಮಗೆ ಒಂದು ಶಾಂತಿಯಾದ ಆ ಜೀವನವನ್ನ ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತನ್ನುವಂಥದ್ದನ್ನ ನಾನು ಹಡಪದ ಅಪ್ಪನವರ ಒಂದು ಶ್ರೇಷ್ಠ ವಚನವನ್ನ ಮುಂದಿಟ್ಕೊಂಡು ಆ ಒಂದು ನಿದರ್ಶನವನ್ನ ಹೇಳೋದಕ್ಕೆ ಬಯಸ್ತಾ ಹೋಗ್ತಾ ಇದ್ದೇನೆ. ಹಡಪದ ಅಪ್ಪಣ್ಣನವರ ಒಂದು ಶ್ರೇಷ್ಠ ವಚನ ಈ ರೀತಿಯಾಗಿದೆ. ಜಗದೊಳಗೆ ಹುಟ್ಟಿದವರೆಲ್ಲ ಹಗರಣೆಗಳಾಗಿ ಹುಟ್ಟಿದರಲ್ಲದೆ ಜಗವ ಗೆಲ್ಲಲರಿಯದೆ ನಗೆಗೇಡಾಗಿ ಹೋದರು. ಎಮ್ಮ ಶರಣರು ಅಂತಲ್ಲ ಕೇಳಿರನ್ನ, ಜಗದೊಳಗೆ ಹುಟ್ಟಿ ಜಗದಲ್ಲಿಯೇ ಬೆಳೆದು ಜಗದಂತೆಯೇ ಇದ್ದು ಈ ಜಗವ ಗೆದ್ದು ಹೋಗುವರು. ನಿಗಮಶಾಸ್ತ್ರ ಸಾಕ್ಷಿಯಾಗಿ ಚನ್ನಮಲ್ಲೇಶ್ವರ ನಿನಗಾಯಿತಯ್ಯ ಅಂತಪ್ಪ ಚನ್ನಮಲ್ಲೇಶ್ವರನ ಪಾದವಿಡಿದು ಅವರ ಹೋದ ಹಾದಿಗೊಂಡು ಹೋಗುವೆನಲ್ಲದೆ ಈ ಮೇದಿನಿಯೊಳಗೆ ಕಾಮಕಾಲಾದಿಗಳ ಬಲೆಯೊಳಗೆ ಸಿಕ್ಕಿ ಬಿದ್ದು ಹೋದೆನಾದರೆ ನಿಮ್ಮ ಪಾದಕ್ಕೆ ಅಂದೇ ದೂರವಯ್ಯ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತ ಈ ಒಂದು ವಚನಗಳನ್ನ ನಾವು ಅಹ್ ಸಾಕಷ್ಟು ಮನನ ಮಾಡ್ಕೊಂಡ್ರೆ ಒಂದು ವಿಷಯ ನಮ್ಗೆ ತಿಳಿಯುತ್ತೆ. ಸ್ನೇಹಿತರೆ, ಇತಿಹಾಸದ ಪುಟಗಳನ್ನ ನಾವು ತೆರೆದು ನೋಡ್ತಾ ಹೋದ್ರೆ ಅದೆಷ್ಟೊಂದು ಮಹಾನ್ ಮಹಾನ್ ಚಕ್ರವರ್ತಿಗಳು ಕಾಣಿಸ್ಕೊಳ್ತಾರೆ. ಅವರೆಲ್ಲ ಸಾಮ್ರಾಜ್ಯದ ಆಸೆಗೆ, ಅದರ ವಿಸ್ತೀರ್ಣಕ್ಕೆ ಯುದ್ಧವನ್ನ ಮಾಡ್ತಾ ಅನೇಕ ಸಾವು ನೋವುಗಳಿಗೆ ಕಾರಣರಾಗಿದ್ದಾರೆ, ರಕ್ತಪಾತಕ್ಕೆ ಕಾರಣರಾಗಿದ್ದಾರೆ. ಅದು ಭೂತಕಾಲದ ದುರಂತ ಅಂತ ಅನಿಸ್ಕೊಂಡಿದ್ರೆ ಇಂದಿನ ದಿನಮಾನಗಳಲ್ಲಿಯೂ ಕೂಡ ಇಂತಹ ದುರಂತಗಳನ್ನ ನಾವು ನೋಡ್ತಾ ಇದ್ದೇವೆ, ಅನೇಕ ಹಗರಣಗಳನ್ನ ನಾವು ನೋಡ್ತಾ ಇದ್ದೇವೆ. ಇದು ಬರೀ ರಾಜಕೀಯ ರಂಗದಷ್ಟೇ ಅಲ್ಲ, ಇಡೀ ಒಂದು ಎಲ್ಲ ರಂಗಗಳಲ್ಲಿಯೂ ಕೂಡ ಕಾಣಿಸ್ಕೊಳ್ತಾ ಇದೆ. ಹೆಣ್ಣಿನ ಹಗರಣ, ಮಣ್ಣಿನ ಹಗರಣ, ಬೋಪರ್ಸ್ ಹಗರಣ, ಮೇವು ಹಗರಣ, ಲೋಹ ಹಗರಣ ಪಟ್ಟಿ ಮಾಡ್ತಾ ಹೋದ್ರೆ ಇದು ಬೆಳೆಯುತ್ತಲೇ ಹೋಗುತ್ತೆ. ಎಷ್ಟೊಂದು ಲಂಚಾವತಾರ, ಎಷ್ಟೊಂದು ಭ್ರಷ್ಟಾಚಾರ, ಎಷ್ಟೊಂದು ಎಷ್ಟೊಂದು ಕೋಮುಗಲಭೆ, ಎಷ್ಟೊಂದು ಅತ್ಯಾಚಾರ, ಎಷ್ಟೊಂದು ಕೊಲೆ ಸುಲಿಗೆ, ಒಂದೇ ಎರಡೇ ಇಡೀ ಜಾಗತಿಕ ಮಟ್ಟದಲ್ಲೇ ಇವೆಲ್ಲವುಗಳಿಂದ ಇಂದು ಅಶಾಂತಿ, ಅಜಾಗರೂಕತೆ, ಮಾನಸಿಕ ಕ್ಷೋಭೆ, ತಲ್ಲಣ, ತಳಮಳ, ಭಯ, ಆತಂಕ ಇಲ್ಲಿ ಮನೆ ಮಾಡಿದೆ.
ಹೀಗೆ ಮಣ್ಣನ್ನ ಆಳಿದವರು ಮಣ್ಣಾಗಿ ಹೋದ್ರು, ಮನವನ್ನ ಆಳಿದವರು ಮನದಲ್ಲಿ ನೆಲೆ ನಿಂತರು ಅಂತನ್ನುವಂಥ ಮಾತು ನನಗೆ ಪದೇ ಪದೇ ನೆನಪು ಬರುತ್ತೆ. ಇವರೆಲ್ಲ ಮಣ್ಣನ್ನ ಆಳಿ ಮಣ್ಣಾಗಿ ಹೋದ್ರು, ಆದರೆ ನಮ್ಮ ಶರಣರು ಮಾತ್ರ ನಮ್ಮ ಮನಸ್ಸನ್ನ ಆಳಿ ನಮ್ಮ ಮನದಲ್ಲೇ ಅಜರಾಮರವಾಗಿ ನಿಂತಿದ್ದಾರೆ ಅಂತನ್ನುವಂಥದ್ದು ಬಹಳಷ್ಟು ಸತ್ಯ ಸತ್ಯವಾದ ವಿಷಯ. ಮನುಷ್ಯ ಇವತ್ತು ಏನೆಲ್ಲ ಸಾಧಿಸಿದ್ದಾನೆ ನಿಜ, ಆದರೆ ವಿಪರೀತ ಬುದ್ಧಿ ವಿನಾಶಕ್ಕೆ ಕಾರಣ ಅಂತನ್ನುವಂತೆ ಹಂತ ಹಂತವಾಗಿ ತನ್ನ ಮಾನಸಿಕ ಶಾಂತಿಯನ್ನ ಅವನು ಕಳ್ಕೊಳ್ತಾ ಹೋಗ್ತಾ ಇರುವಂತದ್ದು ಇವತ್ತು ವಾಸ್ತವವಾಗಿ ನಮ್ಮ ಕಣ್ಮೆ ಕಣ್ಣೆದುರಿಗೆ ಇದೆ. ಹೀಗಾಗಿ ಆ ಚಂದ್ರಲೋಕ ಮಂಗಳ ಲೋಕವನ್ನ ಏರಿದಂತಹ ಅಲ್ಲಿ ಹೆಜ್ಜೆ ಇಟ್ಟಂತಹ ಮನುಷ್ಯ ತನ್ನ ಬದುಕನ್ನ ಸುಂದರವಾಗಿ ಕಟ್ಟಿಕೊಳ್ಳುವುದ್ರಲ್ಲಿ ವಿಫಲನಾಗ್ತಾ ಇದ್ದಾನೆ ಅಂತನ್ನುವಂಥದ್ದು ನಮಗೆ ಆ ಕಾಣಸಿಗ್ತಾ ಇದೆ. ಹೀಗಾಗಿ ಏನೆಲ್ಲ ವಿದ್ಯೆ ಕಲಿತಾರೇನೋ, ಏನೆಲ್ಲ ಅಧಿಕಾರ ಪಡ್ಕೊಂಡ್ರೇನೋ, ಎಷ್ಟೆಲ್ಲ ಐಶ್ವರ್ಯವನ್ನ ಸಂಪಾದಿಸಿದರೇನೋ, ಇವೆಲ್ಲವುಗಳು ನಮ್ಮ ಬದುಕನ್ನೇ ಸುಂದರವಾಗಿ ಕಟ್ಟದೆ ಹೋದ್ರೆ ಅದು ಹೇಗೆ ನಮ್ಮ ಬದುಕಿನಲ್ಲಿ ಶಾಂತಿ ನೆಮ್ಮದಿ ಸಿಗೋದಕ್ಕೆ ಸಾಧ್ಯ ಅಂತನ್ನುವಂಥದ್ದನ್ನೇ ಅಪ್ಪಣ್ಣನವರು ಈ ಒಂದು ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಹೀಗಾಗಿ ಆ ಜಗದಲ್ಲಿ ಹುಟ್ಟಿದವರೆಲ್ಲ ಹಗರಣಿಗಳಾಗಿ ಹುಟ್ಟಿದರಲ್ಲದೆ ಜಗವ ಗೆಲ್ಲರಿಯದೆ ನಗೆಗೇಡ ಎಂಬಲ್ಲಿ ಏನೆಲ್ಲ ಮಾಡಿ ವಿದ್ಯೆ ಕಲಿತರೂ ಕೂಡ, ಎಷ್ಟೆಲ್ಲ ಗಳಿಸಿದರೂ ಕೂಡ ನಮಗೆ ಇವತ್ತು ಶಾಂತಿ ಸಿಗ್ತಾ ಇಲ್ಲ ಅಂತನ್ನುವಂಥದ್ದನ್ನ ಹೇಳ್ತಾನೆ. ಅವರು ಮುಂದಿಟ್ಕೊಂಡು ತಮ್ಮ ಮತ್ತೊಂದು ವಿಚಾರವನ್ನೇ ಇದರಲ್ಲಿ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಶರಣರು ಮಾತ್ರ ಈ ಜಗದಲ್ಲಿ ಇದ್ದು ಜಗದಂತೆ ಬದುಕಿ ಆ ಜಗವನ್ನ ಗೆದ್ದಂತಹ ಒಂದು ಸಂದರ್ಭಗಳನ್ನ ಅವರು ನಮ್ಗೆ ತಿಳಿಸಿಕೊಡುವಂತ ಕೆಲಸವನ್ನ ಈ ವಚನದಲ್ಲಿ ಮಾಡಿದ್ರೆ ನಮಗೆ ಒಂದು ವಿಷಯ ಮತ್ತಷ್ಟು ಇದರಲ್ಲಿ ಮನದಟ್ಟಾಗ್ತಾ ಹೋಗುತ್ತೆ. ಯಾವೆಲ್ಲ ಆ ಈ ಭೌತಿಕ ದಾಹ ಅಂತನ್ನುವಂಥದ್ದು ನಮ್ಮ ಮನಸ್ಸನ್ನ ಕದಡಿದಾಗ ಶರಣರು ಮಾತ್ರ ಜೀವನ ಪ್ರೀತಿಯನ್ನ ಇಟ್ಟುಕೊಂಡು ಸಹಜವಾಗಿ ಇಲ್ಲಿ ಬದುಕಿದ್ದಾರೆ ಅಂತನ್ನುವಂಥದ್ದನ್ನ ನಾವು ನೆನಪಿಸಿಕೊಂಡು ಅವರಂತೆ ಒಂದು ಸಹಜ ಬದುಕನ್ನ ನಾವು ಬದುಕ್ಬೇಕಾಗಿದೆ. ಬದುಕಿನಲ್ಲಿ ಆ ದ್ವೇಷ ಅಸೂಯೆಗಳನ್ನ ಕಳ್ಕೊಳ್ಬೇಕಾಗಿದೆ. ಯಾಕೆ ಅಂತಂದ್ರೆ ಪ್ರೀತಿಯೊಂದೇ ಈ ಜಗತ್ತನ್ನ ಆಳಬಲ್ಲದು ಅನ್ನುವಂತ ಸತ್ಯವನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಹೀಗಾಗಿ ಈ ಜೀವ ಪ್ರೀತಿಯನ್ನು ಹಂಚಿದಂತ ಶರಣರ ಸಂದೇಶಗಳು ಇವತ್ತು ನಮಗೆ ಅವಶ್ಯಕ ಆಗಿ ಕಾಣಿಸ್ತಾ ಇದ್ದಾವೆ. ಸಂಯಮತೆ, ತಾಳ್ಮೆ, ಪ್ರೀತಿ, ಮಮತೆ, ವಿಶ್ವಾಸ, ನಂಬಿಕೆಗಳು ಈ ಮಾನವೀಯ ಮೌಲ್ಯಗಳನ್ನ ಧರೆಯ ಮೇಲೆ ಬಿತ್ತಿ ಒಂದು ಸುಂದರ ಸಮ ಸಮಾಜವನ್ನ ಆ ಹೂಗಳನ್ನ ಅರಳಿಸಿದಂತಹ ಶ್ರೇಯಸ್ಸು ನಮ್ಮ ಶರಣರಾಗಿ ಶರಣರದಾಗಿದೆ. ಹೀಗಾಗಿ ಅಪ್ಪಣ್ಣನವರು ನಾನು ಕೂಡ ಕಾಮ ಕಾಲಾದಿಗಳ ಬಲೆಯಿಂದ ಆಚೆಗೆ ಬಂದು ನಿಮ್ಮ ಪಾದವನ್ನ ಹಿಡಿಯುವೆ ಅಂತ ಹೇಳಿದಾಗ ನಾವು ಕೂಡ ಈ ಕಾಮ ಕಾಲಾದಿಗಳ ಬಲೆಯಿಂದ ಹೊರಬಂದಾಗ ಮಾತ್ರ ಮಾನಸಿಕ ಶಾಂತಿಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತನ್ನುವಂಥ ಮಾತನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗುತ್ತೆ. ಹೀಗಾಗಿ ಎಲ್ಲ ಎಲ್ಲ ಅಂಶಗಳನ್ನ ನಾವು ಮುಂದಿಟ್ಕೊಂಡು ಕೊನೆಯದಾಗಿ ಒಂದು ಮಾತನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗುತ್ತೆ. ಇವತ್ತು ಆ ಪ್ರೀತಿ, ಶಾಂತಿ, ಸಹನೆ, ಅಹಿಂಸೆ ಈ ಎಲ್ಲ ಮುಂತಾದ ಅಸ್ತ್ರಗಳಿಂದ ಮಾತ್ರ ಈ ಜಗತ್ತನ್ನ ನಮ್ಗೆ ಗೆಲ್ಲುವುದಕ್ಕೆ ಸಾಧ್ಯ ಇದೆ ಅಂತನ್ನುವಂಥ ಮಾತನ್ನ ಆ ಹೇಳ್ತಾ, ಶರಣರು ಇದರಿಂದಲೇ ಒಂದು ದಿವ್ಯವಾದಂತಹ ಬದುಕನ್ನ ಬದುಕಿದ್ರು ಅನ್ನುವಂಥದ್ದನ್ನ ನಾವು ಕಂಡ್ಕೊಳ್ಬೇಕಾಗಿದೆ. ಸರ್ವರನ್ನು ಒಳಗೊಂಡಿರುವಂತಹ ಶರಣರ ಬದುಕು ಸರ್ವ ಜನಾಂಗದ ಶಾಂತಿಯ ತೋಟವಾಗಿತ್ತು ಅನ್ನುವಂಥದ್ದು ಕೂಡ ನಾವಿಲ್ಲಿ ನೆನಪಿಸ್ಕೊಳ್ತಾ, ಕೊನೆಯದಾಗಿ ಒಂದು ಮಾತನ್ನ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕವಿರಾಜ ಮಾರ್ಗವನ್ನ ಬರೆದಿರುವಂತಹ ಶ್ರೀ ವಿಜಯ ಒಂದ್ ಕಡೆ ಹೇಳ್ತಾ ಇದ್ದಾನೆ, ಯಾವುದು ಇಲ್ಲಿ ಶ್ರೇಷ್ಠ ನಮಗೆ ಅಂತಂದ್ರೆ ಕಸವರಂ ಎಂಬುದು ನೆರಸೈರಿಸಲಾರ್ಪಡೆ ಪರಧರ್ಮಮುಂ ಪರ ಪರ ವಿಚಾರಮುಂ ಅಂತ ಹೇಳ್ತಾನೆ. ಅಂದ್ರೆ ಬಂಗಾರ ಅಂತಂದ್ರೆ ಅದೊಂದು ಶ್ರೇಷ್ಠವಾದ ಲೋಹ ಮಾತ್ರ ಅಲ್ಲ, ಬಂಗಾರ ಅಂತಂದ್ರೆ ನಾವು ಪರರ ವಿಚಾರಗಳನ್ನ, ಪರರ ಧರ್ಮವನ್ನು ಕೂಡ ಪ್ರೀತಿಸ್ಬೇಕಾಗುತ್ತೆ, ಗೌರವಿಸ್ಬೇಕಾಗುತ್ತೆ ಅಂತನ್ನುವಂಥದ್ದು ಎಷ್ಟು ಸತ್ಯವಾದ ಮಾತು. ಅದನ್ನ ಶರಣರು ತಮ್ಮ ಜೀವನದಲ್ಲಿ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಕೂಡಿ ದುಡಿಯುವ, ಕೂಡಿ ಉಣ್ಣುವ, ಕೂಡಿ ಬದುಕುವಂತಹ ಒಂದು ಪಾಠಗಳನ್ನ ನಮಗೆ ಶರಣರು ಕಲಿಸಿಕೊಟ್ಟಿದ್ದರಿಂದ ಇವತ್ತು ನಮಗೆ ಶರಣರ ಸಂದೇಶಗಳು ಬೇಕಾಗ್ತಾ ಇದ್ದಾವೆ. ಯಾಕೆಂದ್ರೆ ನಮ್ಮದು ಬಹುತ್ವದ ಭಾರತ. ಈ ಬಹುತ್ವದ ಭಾರತದಲ್ಲಿ ನಾವೆಲ್ಲರೂ ಕೂಡಿ ಬದುಕಿದಾಗ ಮಾತ್ರ ಈ ಶಾಂತಿ ನೆಮ್ಮದಿಗಳನ್ನ ಕಂಡುಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಎಲ್ಲರನ್ನೂ ಒಳಗೊಂಡಂತ ಭಾರತ ಇದಾಗಿದೆ. ಶರಣ ಸಂದೇಶಗಳೇ ನಮ್ಮ ದೇಶದ ಬುನಾದಿಯಾಗಿದೆ. ಆ ಕಾರಣದಿಂದ ಕದಡುತ್ತಿರುವ ವಿಶ್ವ ಶಾಂತಿಗೆ ಶರಣರ ಸಂದೇಶಗಳು ಇವತ್ತು ಅವಶ್ಯಕ ಆಗಿದೆ. ಬರೀ ಭಾರತ ಅಲ್ಲ, ಭಾರತದ ಆಚೆಯೂ ಕೂಡ ಶರಣ ತತ್ವಗಳು, ಶರಣ ಸಿದ್ಧಾಂತಗಳು, ಶರಣರ ಸಂದೇಶಗಳು ನಮಗೆ ಬೇಕಾಗಿರುವುದರಿಂದ ಇವತ್ತು ವಿ ಎಸ್ ಎನ್ ಎ ಸಂಸ್ಥೆಯು ಈ ಒಂದು ಕೆಲಸವನ್ನ ಆ ಬಹಳ ಪ್ರಾಮಾಣಿಕವಾಗಿ ಆ ಒಂದು ಅಮೆರಿಕಾದಂತಹ ದೇಶದಲ್ಲಿ ಮಾಡ್ತಾ ಇರುವಂತದ್ದು ಶ್ಲಾಘನೀಯವಾದ ಕೆಲಸ ಆಗಿದೆ. ಅದಕ್ಕಾಗಿ ಅವರನ್ನ ಮತ್ತೊಮ್ಮೆ ನಾವು ಅಭಿನಂದಿಸುತ್ತಾ ಈ ಒಂದು ಕೆಲವು ಮಾತುಗಳನ್ನ ವೇದಿಕೆ ಮೇಲೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸಿ.